ಇನ್ನು ಕನ್ನಡದ ಟಾಪ್ ಆ್ಯಂಕರಿಂಗ್ ಇಲ್ಲ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕನ್ನಡದಲ್ಲಿ ಸಾಕಷ್ಟು ದೊಡ್ಡ ಮಟ್ಟಿಗೆ ಆ್ಯಂಕರ್ ಆಗಿ ಕಾಣಿಸಿಕೊಂಡಿದ್ದಂಥ ಹಾಗೂ ಅತಿ ದೊಡ್ಡ ಸುದ್ದಿ ವಾಹಿನಿಯಲ್ಲೂ ಕೂಡ ಕಾಣಿಸಿಕೊಂಡಿದ್ದಂಥ ಆ್ಯಂಕರ್ ಅಂದರೆ ಅದು ಸುಕನ್ಯಾ ಅವರು ಅಂತ ಹೇಳ್ಬೋದು. ಹೌದು, ಸುಕನ್ಯಾ ಅವರು ನೀವೀಗ ಆಕ್ಸಿಜನ್ ಆಗಿದ್ದಂಥ ರೂಪದಲ್ಲಿ ಈಗ ಕಾಣ್ತಾ ಇದ್ದೀರಾ. ಹೌದು, ಸದ್ಯ ಅವರಿಗೆ ಕೋವಿಡ್ ಅಟ್ಯಾಕ್ ಆಗಿತ್ತು. ಕೊರೋನಾ ಸಂದರ್ಭದಲ್ಲಿ ಅವ್ರಿಗೆ ಉಸಿರಾಟಕ್ಕೂ ಕೂಡ ತುಂಬ ದೊಡ್ಡ ಮಟ್ಟಿಗೆ ಅವರಿಗೆ ಸಮಸ್ಯೆ ಉಂಟಾಗಿತ್ತು. ಆಗ ಒಂದು ರೀತಿ ಸಾವು ಬದುಕಿನ ಹೋರಾಟವನ್ನೇ ಮಾಡಿಬಿಟ್ಟಿದ್ರು ನಮ್ಮ ಸುಕನ್ಯಾ ಅವರು ಅಂತ ಹೇಳ್ಬೋದು. ಸದ್ಯ TV9ನಲ್ಲಿ ಪ್ರತಿಷ್ಠಿತ ಆಂಕರ್ ಆಗಿ ಕೂಡ ಇವರು ಕಾಣಿಸಿಕೊಂಡಿದ್ದಂಥ ಅದ್ಭುತವಾದಂಥ ಆಂಕರ್ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ನಾಯಕಿಯಾಗುವ ಕನಸುಗಳನ್ನು ಹೊತ್ತಿಕೊಂಡು ಬಂದಂಥ ಇವರು ಸದ್ಯ ಆಂಕರ್ ಆಗಿ ಕಾಣಿಸ್ಕೊಂಡ್ರು. ತದನಂತರ ಈಗ ಮದುವೆಯಾಗಿ ಸಾಫ್ಟ್ವೇರ್ ಇಂಜಿನಿಯರ್ ಜೊತೆ ಈಗ ಲೈಫ್ ಕೂಡ ಸೆಟಲ್ ಆದ ಅಂತ ಹೇಳ್ಬೋದು. ಸದ್ಯ ಈಗ ಸುಕನ್ಯಾ ಅವರು ಕೂಡ ಫಾರಿನಲ್ಲಿ ಸೆಟಲ್ ಆಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಹೌದು, ಅವರ ಪತಿಯ ಜೊತೆ ಈಗ ಫಾರಿನ್ ಹೋಗಿ ಸೆಟಲ್ ಆಗಿದ್ದಾರೆ ಎಂಬ ಮಾಹಿತಿ ಇರುವಂಥದ್ದು. ಸದ್ಯ ಅವರ ಪತಿಯು ಕೂಡ ಅತಿ ದೊಡ್ಡ ಸಾಫ್ಟ್ವೇರ್ ಟೆಕ್ಕಿ ಕೂಡ ಆಗಿದ್ದಾರೆ. ಈ ಆಂಕರ್ನ ನೀವು ಕೂಡ ಟಿವಿನಲ್ಲಿ ನೋಡಿದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಒಂದು ಸಂದರ್ಭದಲ್ಲಿ ಕೊರೋನಾ ಸಂದರ್ಭದಲ್ಲಿ ಅವ್ರು ಹೇಳ್ಕೊಂಡಿದ್ದಾರೆ, ನಾನು ಬದುಕು ಬರ್ತೀನಿ ಎನ್ನುವ ನಂಬಿಕೆನೇ ಕೂಡ ಕಳ್ಕೊಂಡ್ಬಿಟ್ಟಿದ್ದೆ ಎಂಬುದನ್ನು ಅವರು ಹೇಳ್ಕೊಳ್ತಾರೆ. ಸದ್ಯ ಹೇಗೆ ಅವರು ದೇವರು ಕಾಪಾಡಿ ಇಂದು ಸೂಪರ್ ಆಗಿದ್ದಾರೆ.